ಆ ಫಿಲ್ಮ್ ತೂಯೆ ನೂತಿಗೆ ಸಾವಿರ ಸಾವಿರ.
ಕಾನ್ಸೆಪ್ಟ್ ಕೊಣತಿನ ರೀತಿ ಎಂಕ್ ಮಸ್ತ್ ಖುಷಿ ಆಂಡ್.
ಒಂಜಿ ಐದು ನಿಮಿಷ ಯಾರ್ಲ ಸಂದೀಪನ ಒಂಚೂರು ದಾದ ಮೌನ ರೀತಿ ಕುಲ್ದ ಆತ್ ಒಂಜಿ ಅದು ಉಲಾಯಿ ಪೋದಿತ್ತ.
ಸೊ ಟೋಟಲ್ ಫಸ್ಟ್ the ಪ್ರಯತ್ನ ಅಂತ ಗೊತ್ತಾಯ್ತು ಓರ್ಲ.
ಮಿಜಾರ್ದ ಊರ್ದ ಜಿತೇಶ್ ನಂದಾಡಿ ಪನ್ಪಿನ ಒಂಜಿ ಯುವಕೆ ಪ್ರಥಮ ಪ್ರಯತ್ನಗೆ ಯಶಸ್ವಿ ಆತೆ.
ಆ, ನಮ್ಮ ಐತ ರೈಟಿಂಗ್ ಬೊಕ್ಕ ಡೈರೆಕ್ಷನ್ ಮಲ್ತಿನ ಜಿತೇಶ್ ಆ, ಹೊಸ ರೈಟರ್ ಅಂದ್ ಪನ್ಪೆರ್. ಅಂಡ ಅರ್ನ ಆ ರೈಟಿಂಗ್ ಆವಡ್ ಡೈರೆಕ್ಷನ್ ಆವಡ್ ಚೂರ್ಲ ಗೊತ್ತಾಪುಜಿ, ಆತು ಶೋಕ್ ಮಲ್ದೆ.
ಫಸ್ಟ್ ಹೆಡ್ಲೈನ್ ಬನ್ನಗನೆ ಆ ನೆಕ್ ಭಾರಿ ಪೊರ್ಲಾತುಂಡು. ದಾಯೆ ಪಂಡಂದಂಡ ಒರ ಮನೀಪಂದೆ ಕುಂದಿನೇಗಲ ಆ ಮ್ಯೂಸಿಕ್ ಬನ್ನಗನೆ ಒರನೆ ಕೆಬಿ ಕಣ್ಣು ಪೂರ ತೂತು ಅವೆ ತೂಪಿಲಕ.
ಬಾರಿ ಶೋಕ್ ಒಂಜಿ ಬೂಡು ನಮ್ಮ ಗರುಡಿದ ಸತ್ಯಲ್ನ ಒಂಜಿ ಕಾರ್ಣಿಕ ಬಾರಿ ಪೊರ್ಲುಡು ನಿಕುಲು ತೂಪಾದರ್.
ನಿಕಲ್ನ ಈ ಪ್ರಯತ್ನೊಗು ದೈವ ದೇವೆರ್ಲ ಬೆರಿಸಾಯ ಆದ್ ಉಲ್ಲೆರ್ ಪನ್ಪಿನೆಕ್ ದಾಲ ಸಂಶಯ.
ಆ, ಯಾನಂತೂ ತೂದು ಮಸ್ತ್ ಎಂಕೊಂಜಿ ದಾದ ಪನ್ನಗ ರೋಮಾಂಚನ ಆಂಡ್.
ಕಾಂಡೆ ರಾತ್ರಿ ಒಂಜಿ ಏಳು ಗಂಟೆ ಆಜಿ ಏಳು ಗಂಟೆ ಸ್ಟಾರ್ಟ್ ಆಯ್ನ ಏಳಮ್ ಸ್ಟಾರ್ಟ್ ಆಯ್ನ ಮನದಾನಿ ಪುಲ್ಯ ಕಾಂಡೆ ಪತ್ತೊಂಜಿ ಗಂಟೆ ಮುಟ್ಟ ಮುಗಿಯುಜಿ ಬೊಕ್ಕ.
ಮಿಜಾರ ಗರಡಿದ ಸತ್ಯೊಲು ಪನ್ಪುನ ಶಾರ್ಟ್ ಫಿಲ್ಮ್ದ ಒಂಜಿ premier show ಲಕ ಮಲ್ತದ ಇನ್ನೊಂಜಾತ್ ಜನಕ್ಕೆ ತೊಜಪಾವುನ ಒಂಜಿ ಪ್ಲಾನ್ ಇತ್ತುಂಡು. ಸೊ ಅಂಚ ಇನಿ ಒಂಜಾತ್ ಜನ ಲೇದ ಒಂದು ನಮ್ಮ ಸುಭಾಷರ್ನ ಸ್ಟುಡಿಯೋ ಅಂತ ತೊಜಪಾವೆ. ಸೊ ಎಕ್ಸೈಟೆಡ್ ಆದುಲ್ಲ ಮಾತೆರ್ಲ ನನ ಬರೋಡು. ಸೊ ಎಸ್.
ಕಟಕಾರ ಬಾರನಡು ಮಧ್ಯಾಹ್ನ ಪೊರ್ತುನಿ ಗಂಡಾಲ ದೊಂಬುಡುಲ ಕಾರ್ಮಾಣ ಕಬಿತ್ತಿ ಕರ್ಪುಂಡಿ ಕತ್ತಲೆಡಲ ನಿನ್ನ ಉಡಲಡು ಸತ್ಯ ಉಂಡ ಲೆತ್ತಿನೈಟೆ ಕೊರೊಂಡ ಸತ್ಯ ಉಂಡ.
ಆ ಫಿಲ್ಮ್ ತೂಯೆ ಒಂದು ನಿಜವಾದ ಅಲ್ಪ ಇತ್ತಿನ ನೈಜ ಘಟನೆ ಪನ್ಪಿನಕ್ಕೆ ಖಂಡಿತ ತೊಂದರೆ. ಇಡೀ ಊರುದಾಗಲೆಗ್ ಅಲ್ತ ಶಕ್ತಿ ಎಂಜಿನ ಇತ್ತೆ ಏತೋ ಜನ ಜೋಕುಲು ದಾಂತಿನಗಲೆಗ್ ಖಾಲಿ ಒಂಜಿ ಪರಕೆ ಒಂಜಿ ಸೀರೆ ಪಂಡ ಅವ್ರು ಪರಕೆ ಆತಿನ ನೂತಿಗೆ ಸಾವಿರ ಸಾವಿರ ಉಂಡು. ಮದ್ಮೆ ಆವಂದಿನಕ್ಲೆಗ್ ಮದ್ಮೆ ಆತಿನ ಆಂಡ ಒಂದು ದಾದ ಪಂಡ ಊರ್ದಾಗಲೇ ಗೊತ್ತಿಪ್ಪು. ಆಂಡ ಇನಿ ಈರ್ನ ಈ ಸ್ಕ್ರಿಪ್ಟ್ ಮಲ್ತಿನ ಇಡೀ ಒಂಜಿ ನಮ್ಮ ಸಮಾಜ ಗೊತ್ತಾದ ಆಯ್ತು ಸಂಪೂರ್ಣ ಪ್ರಯೋಜನನು ಮಾತ ಜನಕುಲು ಪಡೆಪಿನಕ್ಕ ಆ ದೈವ ದೇವಲ ಅನುಗ್ರಹ ಮಲ್ಪಡೆ. ಇರೆಗ್ಲ ಅಂಚೆನೆ ನನ್ನ ದುಂಬುಗು ಇಂಚಿನ ಆ ದೈವದ ಕಾರಣಿಕೋನು ಆ ಜಗತ್ ಪ್ರಸಿದ್ಧ ಮಲ್ತಿನಕ್ಕೆ ಇರೆಗ್ಲ ದೇವರ ಬಣಮಂದೆ ಬೈದಲ್ಲ ಅನುಗ್ರಹ
ಮ್ಯೂಸಿಕ್ ಎಂಕ್ ಸತ್ಯವಾದ ಆ ಫಸ್ಟ್ ಹೆಡ್ಲೈನ್ ಬಣ್ಣಗನೆ ಆ ನೆಕ್ ಭಾರಿ ಪೊರ್ಲಾತಂದು. ದಾಯೆ ಪಂಡಂದಂಡ ಒರ ಮಣೀಪಂದೆ ಕುಲ್ದಿನೇ ಆಗಲ ಆ ಮ್ಯೂಸಿಕ್ ಬಣ್ಣಗನೆ ಒರನೆ ಕೆಬಿ ಕಣ್ಣು ಪೂರ ತೂತು ಅವೇನು ತೂಪಿಲ್ಲ ಕಾಪುಂಡು. ದಾಯೆ ಪಂಡ ಆ ಮ್ಯೂಸಿಕ್ ಅಂಚ ಉಂಡು. ಆ ದಾಯೆ ಪಂಡ ಆ ಬಣ್ಣಗನೆ ಆ ದೇವೇರ್ ಬತ್ತೇರಂದಾಪುಂಡು. ಒಂಜಿ ಕೊಡಮಂದ ಅಲ್ಪ ಸಾ ಅಂದು ಆನಗನೆ ಅವೇನು ಒರನೆ ತೂಕ ಓಲ ಪಾತಿರ್ ನಿತ್ತನಲ್ಲಿ ಯಾನ್ ಮೊಬೈಲ್ ಸೈಲೆಂಟ್ ಮಲ್. ದಾಯೆ ಪಂಡ ಮ್ಯೂಸಿಕ್ ಬಣ್ಣಗನೆ ಇಂಕ್ ಒರನೆ ಅಟ್ರಾಕ್ಷನ್ ಆಪುಂಡು. ದಾಯೆ ಪಂಡ ಆತು ಪೊರ್ಲುದ ಮ್ಯೂಸಿಕ್ ಅವು ಭಾರಿ ಶೋಕ್ ಆತನ ಮ್ಯೂಸಿಕ್ದ ಮಟ್ಟಿಗೆ ಎಂಕುಲೈನ್ ಅವು ಇಡೀ ಟೀಮು. ದಾಯೆ ಪಂಡ ಅಕಲೊಂಜಿ ಮೋನೆದ ಎಕ್ಸ್ಪ್ರೆಷನ್ ಅವರ ಲಕ್ಷಣ ಅವಡು ಆ ಒಂಜಿ ಪ್ರತಿ ಒಂಜಿಲ ಭಾರಿ ಪೊರ್ಲು ಮಲ್ದಾರ್. ದಾಯೆ ಪಂಡ ಉಂದೆನೆ ಎಂಕಿತ್ತೆ ದೇವೇರ್ನ ಫಸ್ಟ್ ನಮ್ಮ ನಿಜವಾದ ಕಾರ್ಣಿಕದ ಜಾಗ ಅವು ಭಾರಿ ಕಾರ್ಣಿಕದ ಜಾಗ. ದಾಯೆ ಪಂಡ ಪ್ರತಿ ವರ್ಷ ಎಂಕುಲ ಕೊಡಮಂದನ ನೇಮದಾನಿ ಪೋಪ. ದಾಯೆ ಪಂಡ ಆತ ಪೊರ್ಲು ಆತನ ಆನ ಉಂದೇನು ನಿಕುಲು ಜನತೆಗೆ ತೋಜದ ಕೊರಿ ಇಜ್ಜಿನ ಎಂಕ್ಲೆಗ್ ಮಾತ್ರ ಬಡಗ ತೆಂಕೆಡ ಪದೊಂಜಿ ಈ ಗ್ರಾಮಗ್ ಬುಡ್ನ ಈ ಇಂದೇನು ತೂಂಡ ಇಡೀ ಕಾಂತಾರ ಪಿಕ್ಚರ್ ದಲಕ ಇಡೀ ವರ್ಲ್ಡ್ಗೆ ಪೋಪುಂಡು. ದಾಯೆ ಪಂಡ ನಾನು ಆತು ಪೋಡವು. ದಯಮಲ್ದ ನಿಕುಲ ಟೀಮು ಯಾನ್ ಸಾಧಾರಣ ಮುಗ್ಲಿನ ತೂತೇನೆ. ದಾಯೆ ಪಂಡ ಈ ಟೀಮು ನನ್ನ ಈ ವರ್ಲ್ಡ್ ಡೇ ಒಂದು ಈ ಇಂದೆನ್ ಪೋಪಿಲ ಕಾಪು.
ಹಾಯ್ ನಮಸ್ತೆ ಮಾತೆರೆಗ್ಲ. ಬಾರಿ ಖುಷಿ ಆವೊಂದುಂಡು ದಾಯೆ ಪನ್ನಗ ಎಂಕುಲೊಂಜಿ ಶಾರ್ಟ್ ಫಿಲ್ಮ್ ಒಂದು ಪನೊಲಿ ಐಡ್ದಲ ಸಮಾಜಕ್ಕೊಂಜಿ ಅತ್ತಂಡ ನಮ್ಮ ಈ ದೈವ ದೇವೆರ್ನ ಕಾರ್ಣಿಕದ ಬಗ್ಗೆ ತೆರಿಪಾವನಂಚಿನ ಒಂಜಿ ಬಾರಿ ಶೋಕದೊಂಜಿ ಸಂದೇಶ ಭರಿತ ಒಂಜಿ ಶಾರ್ಟ್ ಫಿಲ್ಮ್ ಮಲ್ದೇರ್ ನಮ್ಮ ಕನ ಕ್ರಿಯೇಷನ್ಸ್ ದ ಮಾತಾ ಪೊಸ ಜವನಿರ್. ತೂದು ಖುಷಿ ಆಂಡ್ ಮಸ್ತ್. ದಾಯೆ ಪನ್ನಗ ಐತ ಮ್ಯೂಸಿಕ್ ವರ್ಕ್ ಆದಿಪ್ಪು ಅತ್ತಂಡ ಎಡಿಟಿಂಗ್ ಆದಿಪ್ಪು, ಡೈರೆಕ್ಷನ್ ಆದಿಪ್ಪು, ರೈಟಿಂಗ್ ಆದಿಪ್ಪು, ಪ್ರತಿ ಒಂಜಿಲ ಎಂಕುಲೊಂಜಿ ಫೈವ್ ಮಿನಿಟ್ಸ್ ತೂಯ ತೂನಗ ಒಂಜಿ ನಿಮಿಷ ಲಂಚಿಂಚಿ ತೂವಂದ ಎಂಕುಲು ತೂಯ ಮಸ್ತ್ ಖುಷಿ ಆಂಡ್. ಐತ ಆ ಒಂದು ಕಾನ್ಸೆಪ್ಟ್ ಕೊಣತಿನ ರೀತಿ ಎಂಕ್ ಮಸ್ತ್ ಖುಷಿ ಆಂಡ್. ನಮ್ಮ ಐತ ರೈಟಿಂಗ್ ಬೊಕ್ಕ ಡೈರೆಕ್ಷನ್ ಮಲ್ತಿನ ಜಿತೇಶ್ ಪೊಸ ರೈಟರ್ ಅಂದ್ ಪನ್ಪೆರ್ ಆಂಡ ಅರ್ನ ಆ ರೈಟಿಂಗ್ ಆವಡ್ ಡೈರೆಕ್ಷನ್ ಆವಡ್ ಚೂರ್ಲ ಗೊತ್ತಾಪುಜಿ, ಆತು ಶೋಕ್ ಮಲ್ದೇರ. ಅಂಚನೆ ಕುಡೊಂಜಿ ಡೈರೆಕ್ಷನ್ ವಿಭಾಗಡು ಗ್ರೀಷ್ಮ ಉಂಬೆರ್ಲ ಎಡ್ಡೆ ಒಂಜಿ ವರ್ಕ್ ಮಲ್ದೇರ್. ಒಂಜಿ ಲೇಡಿ ಆದ್ ಒಂಜಿ ಆ ಕಾನ್ಸೆಪ್ಟ್ ಕೊಣತಿನ ಡೈರೆಕ್ಷನ್ ಮಲ್ತಿನ ರೀತಿ ಸೂಪರ್. ಅಂಚನೆ ಕ್ಯಾಮರಾ ವರ್ಕ್ಡ್ ಮನೋಜ್ ಅನ್ನಿ ಸೂಪರ್ ಮಲ್ದೇರ್. ಬೊಕ್ಕ ನಮ್ಮ ನಮ್ಮ ಒಂದು ಮ್ಯೂಸಿಕ್ ಅಂಚನೆ ಎಡಿಟಿಂಗ್ ಸುಭಾಷ್ ಅಣ್ಣೆ ಮಿಜಾರ್ದ ಅರ್ನ ಬಗ್ಗೆ ಪನೊಡುಂದಿಜ್ಜಿ, ಆಲ್ಮೋಸ್ಟ್ ಮಸ್ತ್ ಮಲ್ದೇರ್. ಅಂಡ್ ಅಂದು ಅಂತೂ ಮಸ್ತ್ ಸೂಪರ್ ಆತಂಡ್, ಏರ್ಲ ಮಿಸ್ ಮಲ್ಪಂದೆ. ದಾಯೆ ದೈವ ದೇವೆರ್ನ ಬಗ್ಗೆ ನಮ್ಮ ಕಮೆಂಟ್ಸ್ ಮಲ್ಪುವ ಅಂಡ ನೆಕ್ ಏರ್ಲ ಕಮೆಂಟ್ಸ್ ಮಲ್ಪಂದೆ ಮಾತೆಲ್ಲ ಪಾಸಿಟಿವ್ ಕಮೆಂಟ್ಸ್ ಮಲ್ಪಲೆ. ದಯಗೋಸ್ಕರ ಪನ್ನಗ ಈ ಊರ್ದ ಕಾರ್ಣಿಕೊನು ಬೇತೆ ಊರ್ದ ಮಾತ ಜನಕ್ಲೆಗ್ ತೆರಿಪೋನಂಚಿನ ಬೇಲೆ ಮಲ್ಪುವೆರ್. ನಮ್ಮ ಮಿಜಾರ್ ಗರಡಿದ ಸತ್ಯೋಲ್ ಪನ್ಪುನೊಂಜಿ ಪುದಾರ್ದೀದ್ ಆ ದೈವ ದೇವೆರ್ನ ಕಾರ್ಣಿಕ ದಾದ ಉಂಡ ಐನು ಬೇತೆ ಊರ್ದಕ್ಲೆಗ್ಲ ತೆರಿಪಾದ್ ಆ ದೈವದ ಜಾಗಗ್ ನಮ್ಮ ಮಾತೆಲ್ಲ ಪೋಪುಲಕ್ಕ ಆಪುನಂಚಿನ ಒಂಜಿ ಕಾನ್ಸೆಪ್ಟ್ ನಗುಲು ಕನಾ ಕ್ರಿಶ್ಚಿಯನ್ಸ್ ಜವನಿಯರ್ ಮಲ್ದೇರ್. ಯಾನಂತೂ ತೂದು ಮಸ್ತ್ ಎಂಕೊಂಜಿ ದಾದ ಪನ್ನಗ ರೋಮಾಂಚನ ಆಂಡ್, ಮಸ್ತ್ ಖುಷಿ ಆಂಡ್. ನಿಕುಲು ಮಾತ ತೂದು ನೆಕ್ ಸಪೋರ್ಟ್ ಮಲ್ಪಲೆ ಪೊಸ ಜವನಿಯರಿಗೆ. ಮುಕುಲ್ನ ಒಂಜಿ ಟೀಮ್ದ ಮುಖಾಂತರ ಬೇತೆ ಬೇತೆ ರೀತಿ ಇಂಚೇನೆ ಒಂಜಿ ಎಡೆಟ್ಟೆ ಕಾನ್ಸೆಪ್ಟ್ ಅಂತ ಪರೊಂದಿಪ್ಪಾಡು. ದಾಯೆ ನಿಕುಲು ಸಪೋರ್ಟ್ ಮಲ್ತಾರ ಮಾತ್ರ ಈ ಪೊಸ ಜವನೆರಿಗೆ ಅವಕಾಶ ತಿಕ್ಕೊಂಡು. ಎಂಕುಲಂತೂ ಖಂಡಿತ ಸಪೋರ್ಟ್ ಮಲ್ಪುವ. ಯಾನ್ ಐಕೋಸ್ಕರ ಅಕುಲು ಎತ್ತಿ ಕೂಡ್ಲೆ ಬೈದೆ.
ಮಾತ್ರ ನಮಸ್ಕಾರ. ಎಂಕ್ಲು ಒಂಜಿತ್ತೆ ಒಂಜಿ ಶಾರ್ಟ್ ಫಿಲ್ಮ್ ತೂದು ಬತ್ತ, ಬಾರಿ ಒಂಜಿ ಪೊರ್ಲಾತುಂಡು. ಮಿಜಾರ ಗರಡಿದ ಸತ್ಯೊಲು ಬಂದು ಒಂಜಿ ಐದು ನಿಮಿಷ ಯಾರ್ಲ ಸಂದೀಪನ ಒಂಚೂರು ದಾದ ಮೌನ ರೀತಿ ಕುಲ್ದ ಆತ್ ಒಂಜಿ ಅದು ಉಲಾಯ ಪೋದಿತ್ತ. ಪಂಡ ನಮ್ಮ ದೈವ ದೇವರನ್ನ ಏತ್ ನಂಬುವ, ಏತ್ ಭಕ್ತಿರ ತೂಪ, ಅಂಚ ನಮ್ಮ ಒಂಜಿ ಇತ್ತೆ ಪಿಕ್ಚರ್ ಅಂಚಿನ ಆತೇ ಭಕ್ತಿರ ಎಂಕುಲು ತೂಯ್ಯ. ದಾಯೆ ಪನ್ನಗ ಐತ ಒಂಜಿ ಕ್ಯಾಮರಾ ವರ್ಕ್ ಮಲ್ದಿನಾರ್ ನಮ್ಮ ಮನೋಜೇರ್. ಅಂಚನೆ ಅಂಚನೆ ಐತ ಒಂಜಿ ಮ್ಯೂಸಿಕ್ ಬಾರಿ ಒಂಜಿ ನಮ್ಮನ್ನು ಮುಗ್ಧತೆಡ್ ಕುಲ್ಲ ಉಂಡು. ಅಂಚಿನ ಮ್ಯೂಸಿಕ್ ಪಾಡ್ ನಮ್ಮ ಸುಭಾಷ್ ಅಣ್ಣೆ ಬಾರಿ ಪೊರ್ಲುದ ಮ್ಯೂಸಿಕ್ ಪಾಡ್ದೆರ್. ಆಯ್ನಾತ್ ಬೇಗ ರಿಲೀಸ್ ಆರುಂಡು. ರಿಲೀಸ್ ಆಯಿ ಬೊಕ್ಕ ಒಂದಿನ ಆಯ್ನಾತ್ ಶೇರ್ ಮಲ್ತದ ಇಂಜಿ ಟೀಮ್ಗೆ ಸಪೋರ್ಟ್ ಮಲ್ಪುಗ. Kana creation YouTube channel release ಆವರುಂಡು, ಆಯ್ನಾತ್ ಶೇರ್ ಮಲ್ಪುಗ. Thank you.
ನಮಸ್ತೆ, ಯಾನ್ ಯುವ ಶೆಟ್ಟಿ. ಇತ್ತೊಂಜಿ ಬಾರಿ ಪೊರ್ಲುದ ಒಂಜಿ ಶಾರ್ಟ್ ಮೂವಿ ತೂಯೆ ಯಾನ್. Kana ಕ್ರಿಯೇಷನ್ಸ್ ಜಿತೇಶ್ ಕುಮಾರ್ ಮೇರ್ನ ಎನ್ನ ಊರ್ದಾರೆ, ಎನ್ನ ಆತ್ಮೀಯೆ. ಒಂಜಿ ಬಾರಿ ಪೊರ್ಲುದ ಕತೆ ಮಲ್ತದು ಮಿಜಾರ ಗರಡಿ ಸತ್ಯೋಲು, ಮಿಜಾರ ಗರಡಿದ ಸತ್ಯೋಲು ಪನ್ಪಿನಂಚಿನ ದೈವದ ಕಾರ್ಣಿಕ, ದೈವದ ಒಂಜಿ ಕಾರ್ಣಿಕ ಒಂದು ಬಿಂಬಿಸೋನಂಚಿನ ಬಾರಿ ಪೊರ್ಲುದ ಒಂಜಿ ಕಿರುಚಿತ್ರ ತೂಯೆ. ಯಾನ್ ಮಸ್ತ್ ನಂಬುನ, ಯಾನ್ ದಿನೋಲ ಅಂಚಿಂಚಿ ಪೋನ ಬೈಕಿಡ್ ಪೋನ ಉಪ್ಪಡು, ಜಾತ್ರೆದ ಟೈಮ್ ಉಪ್ಪಡು, ಬತ್ತ ಕೈ ಮುಗ್ಗಿನ ಸತ್ಯೋಲ್ನ ಆ ಪೊರ್ಲುದ ಶಾರ್ಟ್ ಮೂವಿ ತೂನಗ ಎಂಕೊಂಜಿ ಬಾರಿ ಒಂಜಿ ಸಂಶಯ ಇತ್ತು ನೆಂಚ ಬೈದುಪ್ಪು. Because ಐಟ್ ಓಲ್ಲ ಹೆಚ್ಚು ಕಮ್ಮಿ ಯಾರ ಬಲ್ಲಿ ಅಪಗ ನಂಗೆ ನಮ್ಮ ನಂಬುನಂಚಿನ ಐತ ವಿಷಯ ಒಂಚೂರು ನಂಗೆ ಒಂಜಿ ಬೇಜಾರಾಪುಂಡು. ಬಟ್ ಬಾರಿ ಶೋಕು ಮೂಡ್ದು ಬೈದಿನಿ. ನಿಜವಾದ ಜಿತೇಶ್ ಕುಮಾರ್ನ ಬಾರಿ ಪೊರ್ಲುದ ಪ್ರಯತ್ನ. ಬೊಕ ಸುಭಾಷ್ ಸರ್ನ ಮ್ಯೂಸಿಕ್ ಪಾತೆರ ಬಾರಿ ಶೋಕ್ ಆತನು. ಅರ್ನ ಮ್ಯೂಸಿಕ್ ಉಪ್ಪಡು, ಮಿಕ್ಸಿಂಗ್ ಉಪ್ಪಡು, ಮಾಸ್ಟರಿಂಗ್ ಬಾರಿ ಪೊರ್ಲ ಆತನು. ಸೊ ಟೋಟಲ್ ಫಸ್ಟ್ the ಪ್ರಯತ್ನ ಅಂದ್ ಗೊತ್ತಾಯ್ಜಿ ಎಂಕ್ ಓಲ್ಲ. Because first the ಪ್ರಯತ್ನ ಬಂದಾಗ ಜಾಸ್ತಿ ಉಪ್ಪು ಮಿಸ್ಟೇಕ್ಸ್ ನಮ್ಮ ತೂವರೆ ಕುಲ್ಲು ಮಿಸ್ಟೇಕ್ಸ್ ತೂವರೆ ಕುಲ್ಲು ಫಸ್ಟ್ ದಕಲ ಟೀಮ್ ಎಂಚಪ್ಪುಂಡು ತೂಕಂದು. ಬಟ್ ಒಂದು ಫಸ್ಟ್ the ಪ್ರಯತ್ನದಲಕ ತೋಜಿ ಎಕ್ಸ್ಪೀರಿಯನ್ಸ್ ಬಂಡನೆಟ್ ಏನ ತೋಜೊಂದುಂಡು ಬಂಡ ಎಂಕ್ ತೂನಗ ಮಸ್ತ್ ಪಿರೋಡು ಬೇಲೆ ಮಲ್ದೆ ನೆತ್ತ ವಿಷಯ. ಒಂಜಿ ಓಯ್ ಒಂಜಿ ಪ್ರಾಜೆಕ್ಟ್ ಜಪ್ಪುನಾಗ ಆಯ್ತು ಪ್ರೀ ಪ್ರೊಡಕ್ಷನ್ ಮಸ್ತ್ ಇಂಪಾರ್ಟೆಂಟ್ ಆಪುಂಡು. ಐಟ್ ಓಲ್ಲ ಕಾಂಪ್ರಮೈಸ್ ಆರಬಲ್ಲ ಅಪ್ಪ ಶೂಟಿಂಗ್ ನಮ್ಮ ಕಾಂಪ್ರಮೈಸ್ ಆಗ್ಬಿಡಪ್ಪು. ಸೊ ಪ್ರೀ ಪ್ರೊಡಕ್ಷನ್ ಮಸ್ತ್ ಬೇಲೆ ಮಲ್ದಿರಿ. ಸ್ಕ್ರೀನ್ ಪ್ಲೇ ಉಪ್ಪಡು, ಅತನ ಆಯ್ತ ಡೈಲಾಗ್ಸ್ ಉಪ್ಪಡು, ಅತನ ಕ್ಯಾರೆಕ್ಟರ್ ಸೆಲೆಕ್ಷನ್ಸ್ ಉಪ್ಪಡು, ಅದ್ಭುತವಾದ ಬೈದಿನ ಬಾರಿ ಪೊರ್ಲ ಆತನ. ಖಂಡಿತವಾದ್ಲೆ ನನ ತುಂಬಾ ಎಡೆಡ್ಡೆ ಪ್ರಾಜೆಕ್ಟ್ ಬರ್ಪುಂಡು ಪನ್ಪಿನ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಉಂಡು. ಕುಡೋರ ನನವರ ಮಾತೆರ್ಲ ಈ ಒಂಜಿ ಪೊರ್ಲುದ ಶಾರ್ಟ್ ಮೂವಿ ತೂಲೆ. ತೂನಗ ನಿಕ್ಲೆಗ್ ಒಂಜಿ ಗೂಸ್ ಬಂಪ್ಸ್ ಬರ್ಪುಂಡು ಕೆಲವು ಕೋಡಿಡ್. ದಾಯೆಪಂಡ ದೈವದ ವಿಷಯ ತೂನಗ ನಂಗೆ ಆಟೋಮೆಟಿಕ್ ಭಕ್ತಿ ಬರ್ಪುಂಡು. ಐತೊಟ್ಟಿಗೆ ಈತ್ ಶೋಕುದ ಸ್ಕ್ರೀನ್ ಪ್ಲೇ ಪ್ಲಸ್ ಮೇಕಿಂಗ್ ಬಾರಿ ಪೊರ್ಲಾದ್ ಬೈದಿನ. ಅಂಡ್ ಇವನ್ ಆರ್ಟ್ ವರ್ಕ್ ಶೋಕ್ ಆತನು. ಇವನ್ ಸ್ಮೋಕ್ ಎಫೆಕ್ಟ್ ಪೂರ ಯೂಸ್ ಮಲ್ದಿನ ರೀತಿ ಶೋಕ್ ಆತನು, ಮೇಕಿಂಗ್ ಶೋಕ್ ಆತನು, ಎಡಿಟಿಂಗ್ ಶೋಕ್ ಆತನು, ಮ್ಯೂಸಿಕ್ ಶೋಕ್ ಆತನು. ಟೋಟಲಿ ಕಂಪ್ಲೀಟ್ಲಿ ಒಂಜಿ ಎಡ್ಡೆ ಪ್ರಾಜೆಕ್ಟ್ ಮಲ್ದೇರು. All the best Kana creations. ನಿಕ್ಲೆ ದುಂಬದ ನನ್ನ ಪ್ರಯತ್ನ ನನ್ನ ಶೋಕ್ ಬರಡದಕ್ಕೇನೆ. Thank you.
Thank you sir.
ಮಿಜಾರ್ದ ಕಾರ್ಣಿಕದ ನಮ್ಮ ಮಿಜಾರ್ದನ ಹುಡುಗಿ ಒಂಜಿ ತೊಜಪಾದ ಕೊರಿ ನೆತ್ತ ಈ ಗರಡಿದ ಕೊಡಮಂತ ಅವಡು ಮಾಣಿಬಾಲೆದ ಅವಡು ಐತ ಅನುಭವನು ಪಡೆದಿನಕ ಮಸ್ತ್ ಜನ ಉಲ್ಲೇರು. ಐಟ್ ಕೆಲವು ಚಿತ್ರನ ನೆಟ್ ಕೊರಿಯರು. ಅಲ್ತ ಮಾಣಿಬಾಲೆದ ಒಂಜಿ ಒಂದು ವಿಶೇಷದಾದ ಪಂಡ ಅವ್ಲು ಆತ್ ಪಟ್ಟ ಪರಕೆ ಸೀರಿಯಲ್ ಬರ್ಪುಂಡು. ಐತರ ಒಂಜಿ ತುಣುಕು ನೆಟ್ ಕೊರಿಯೆರ್. ಕಾಂಡೆ ರಾತ್ರಿ ಒಂಜಿ ಏಳು ಗಂಟೆ ಆಜಿ ಏಳು ಗಂಟೆ ಸ್ಟಾರ್ಟ್ ಆಯ್ನ ಏಳಮ್ ಸ್ಟಾರ್ಟ್ ಆಯ್ನ ಮನದಾನಿ ಪುಲ್ಯ ಕಾಂಡೆ ಪತ್ತೊಂಜಿ ಗಂಟೆ ಮುಟ್ಟ ಮುಗಿಯುಜಿ ಬೊಕ್ಕರ ಸೀರೆ ಪಂಡ ಆತ ಸಾರ ಸಾರ ಅವ್ಲು ಸೀರೆ ಬರ್ಪುಂಡು. ಐತ ಅವೆನ್ ತೂನಗ ನಮ್ಗೆ ಗೊತ್ತಾಪುಂಡು ಐತ ಕಾರ್ಣಿಕದಾದನ್. ಕೊಡಮಂತಾಯನ ರಂಚನೆ ಬೊಕ್ಕ ಬೈದರ್ಲ ರಂಚನೆ ಪೂರ ದೈವದರ ಅಲ್ತ ಕಾರ್ಣಿಕ ಬಾರಿ ಉಂಡು. ಅಂಚನೆ ಮಿಜಾರ್ದ ಈ ವಿಶೇಷತೆ ಈ ದೈವದ ಕಾರ್ಣಿಕ ತೊಜಪಾಯನ ನಮ್ಮ ಮಿಜಾರ್ದ ಹುಡುಗಾಗ ಸಪೋರ್ಟ್ ಮಲ್ಪಲೆ ಅಂತ ಕೇನಂದಲ್ಲಿ.
ಮಿಜಾರ್ ಗರಡಿದ ಸತ್ಯೊಲು ಬಾರಿ ಪೊರ್ಲುಡೆ ಮೂಡುದು ಬೈದುಂಡು. ಒಂಜಿ ತುಳುನಾಡುದ ಕಲೆ ಕಾರ್ಣಿಕನು ಬಿಂಬಿಸಾವನಂಚಿನ ಒಂಜಿ ಕಿರುಚಿತ್ರ ಉಂದು. ನನಲಾತ್ ಪೊರ್ಲಾವಡ್. ನೆಟ್ ಆಕ್ಟಿಂಗ್ ಮಲ್ತನಕ್ಲು ಪೂರ ಬಾರಿ ಪೊರ್ಲುಡೆ ಆಕ್ಟಿಂಗ್ ಮಲ್ತುದೆರ್.
ಮೂವಿ ಇತ್ತಿನ ತೂತು ತೀಯೆ ಬಾರಿ ಶೋಕ್ ಆತುಂಡು. ಎನ್ನ ಫ್ರೆಂಡ್ ಮ್ಯೂಸಿಕ್ ಡೈರೆಕ್ಟರ್ ಆದುಲ್ಲೆರ್ ಸುಭಾಷ್ ಮಿಜಾರ್. ಅಂಚನೆ ನಮ್ಮ ಕುಡೊರಿ ಫ್ರೆಂಡ್ ಜಿತೇಶ್ ಮಿಜಾರ್ ಮೇರ್ನ ಟೀಮ್ ಅಂಚನೆ ಡೈರೆಕ್ಷನ್ ಬಾರಿ ಶೋಕ್ ಆತುಂಡು. ಫಾರ್ the ಮಿಜಾರ್ದ ಒಂಜಿ ಸಿಚುವೇಶನ್ ಬಾರಿ ಶೋಕುದ ಮಲ್ತ್ ತೋಜ್ಪದೆರ್. ಅಂಚನೆ ನಮ್ಮ ಊರುಡು ದೈವದ ಕಾರ್ಣಿಕನ್ ಮಾತಾ ಫಿಲ್ಮ್ ಬಾರಿ ಶೋಕು ತೋಜ್ಪದೆರ್. ಟೀಮ್ಗೆ ಆಲ್ the best.
ಮಾ ಗರುಡಿದ ಸತ್ಯಲ್ನ ಒಂಜಿ ಕಾರ್ಣಿಕ ಬಾರಿ ಪೊರ್ಲುಡು ನಿಕುಲು ತೂಪಾದರ್. ನಿಕ್ಲ ಫಸ್ಟ್ ಒಂದು ಬಾರಿ ಪೊರ್ಲುಡು ಬಾರಿ ಶೋಕು ಬೈದುಂಡು. ಬೊಕ್ಕ ಮಾತೆರ್ನ ಆಕ್ಟ್ಲ ಬಾರಿ ಶೋಕು ಮಂತ್.
ಹಾಯ್ ಮಾತೆರೆಗ್ಲ ನಮಸ್ಕಾರ. ಯಾನಿನಿ ಮಿಜಾರ್ ಗರುಡಿದ ಸತ್ಯೊಲು ಪನ್ಪಿನ ಒಂಜಿ premier show ತೂಯೆ. ಬಾರಿ ಶೋಕಾದ್ ಮೂಡುದು ಬೈದುಂಡು. ಒಂಜಿ ಪೊಸ ಕಲಾವಿದೆರ್ನ ಒಂಜಿ ಪೊಸ ತಾಯಿನೊಂಜಿ ಶಾರ್ಟ್ ಮೂವಿ ಇಂದ್ ಪಂದ್ ಪನೊಲಿ. ಅಂಚನೆ ನಮಕೆದ ಪಲೆ ಎಂದ್ಲ ಪನ್ಪೆ ಮಲ್ಲಗೆ ಏನಾರ್ದು ಅಂಡ ಗೊತ್ತಾಪುಜಿ ಎಲ್ಯ ಉಲ್ಲೆ ಏನಾರ್ದು. ಎಸ್ ಜಿತೇಶ್ ಪೂಜಾರಿ ಬಾರಿ ಶೋಕಾದ ಡೈರೆಕ್ಷನ್ ಮಂತದೆ. ಅಂಚನೆ ಆಯನೊಟ್ಟುಗು ಕೈ ಸೇರ್ಪಾಯಿನ ನಮನ ಗ್ರೀಷ್ಮ. ಸೊ ರಡ್ಡ್ ಜನತ ಡೈರೆಕ್ಷನ್ ಬಾರಿ ಶೋಕುಡು ಒಂಜಿ ಗರಡಿದ ಸತ್ಯೊಲು ಪನ್ಪಿನ ಒಂಜಿ ಶಾರ್ಟ್ ಮೂವಿ ರಿಲೀಸ್ ಆತುಂಡು. ಉಂದು ಬರ್ಪುನ ಒಂಜಿ ಪದಿನಾರು ತಾರೀಕು ದಾನಿ ರಿಲೀಸ್ ಆಪುಂಡು. ಸೊ ಇನಿ ಎಂಕುಲು premier show ತೂಯಿನ ಹತ್ರ. ಸೊ ಬಾರಿ ಶೋಕಾದ್ ಮೂಡ್ದು ಬೈದುಂಡು. ಅಕಲ್ನ ಸ್ಟೋರಿ ಆದಿಪ್ಪು, ಅಂಚನೆ ಮಾತೆರ್ನಲ ಒಂಜಿ ಆಕ್ಟಿಂಗ್ ಆದಿಪ್ಪು, ಬಾರಿ ಒಂಜಿ ತೂನಗ ಒಂಚೂರು ಎಂಕ್ಲೆಗ್ ಖುಷಿ ಆಪುಂಡು. ದಾಯೆ ಪಂಡ ಮಿಜಾರ್ದ ಸತ್ಯೊಲು ಎಂಚಿನ ಅಲ್ತ ಕಲೆ ದಾದ ಪಂದ್ ಎಂಕ್ಲ ಗೊತ್ತುಂಡು. ಸೊ ಮಾತೆರ್ನಲ ಆಕ್ಟಿಂಗ್ ಬಾರಿ ಶೋಕಾದ್ ಮೂಡುದು ಬೈದುಂಡು. ಮೊಕಲ್ನ ಈ ಪೊಸ ಕಲಾವಿದೆರೆಗ್ ನಿಕಲ್ನ ಸಪೋರ್ಟ್ ಏಪಲ ಇಪ್ಪೊಡು. ಸೊ ನಿಕುಲು ಮಾತೆರ್ಲ ಈ ಶಾರ್ಟ್ ಮೂವಿ ರಿಲೀಸ್ ಆಯಿನ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. ನಮ್ಮನಂಚಿನ ಪೊಸ ಪೊಸ ಕಲಾವಿದೆರೆಗ್ ನಿಕಲ್ನ ಆಶೀರ್ವಾದ ಅಂಚಿನ ಸಪೋರ್ಟ್ ಏಪಲ ಇಪ್ಪಡ್ ಪಂದ್ ಯಾನ್ ನಿಕಲ್ನ ಕೇನೊಂದುಲ್ಲೆ. Thank you.
ಒಂಜಿ ದೈವ ದೇವರ ಮಿತ್ತ್ ದೀನಂಚಿನ ನಂಬಿಕೆ ಎಂಚ ಒಂಜಿ ಹೆಲ್ಪ್ ಆಪುಂಡು, ಅಂಚಿನ ಒಂಜಿ ಸತ್ಯ ಆಧಾರಿತ ಘಟನೆಯನ್ನು ಮೇರ್ ಮೇರ್ನ ಮೂವಿಡ್ ತೋಜಾವುನ ಪ್ರಯತ್ನ ಮಲ್ದೆರ್. ಮೆರ್ನ ಪ್ರಯತ್ ಈ ಪ್ರಯತ್ನಗ್ ಎಡ್ಡೆ ಒಂಜಿ ಸಹಕಾರ ತಿಕ್ಕೊಡು, ಎಡ್ಡೆ ಸಕ್ಸಸ್ ತಿಕ್ಕೊಡು.
ಈತ್ ಶೋಕದ ಒಂಜಿ ಶಾರ್ಟ್ ಫಿಲ್ಮು ಉಂದುವೇ ಜುಲೈ ಪದ್ರಾಡ್ ತಾರೀಕಿಗೆ ಬಯ್ಯಗ್ ಏಳರಕ್ಕೆ Kana Creations YouTube channel release ಆಪುಂಡು. ಆನೆ ತೂದು ಆನೆ ಆಲ್ಮೋಸ್ಟ್ ರೀಚ್ ಆಪ್ಲಕ ಮಲ್ಪಲೆ, ಈ ಟೀಮ್ಗೆ ಸಪೋರ್ಟ್ ಮಲ್ಪಲೆ. Thank you so much.
So S, ಒಂಜಿ ಅದ್ಭುತವಾಯಿನ ರೆಸ್ಪಾನ್ಸ್ ತಿಕ್ಕುದುಂಡು. ಅಂಚೆನೆ.
ಆ, ಪ- ಬರ್ಪುನ ಪದ್ರಡನೇ ತಾರೀಕು ದಾನಿ ಬಯ್ಯ ಏಳರ ಗಂಟೆದ ಪೊರ್ತುಗು ಕನ creation ಪನ್ಪುನ ಯೂಟ್ಯೂಬ್ ಚಾನಲ್ ಈ ಚಿತ್ರ ರಿಲೀಸ್ ಆಯರೆಗುಂಡು. ದಯದೀದ ಆನಿಯೇ ಆಯ್ನಾತ್ ಜನ ತೂಲೆ, ಶೇರ್ ಮಲ್ಪ್ಲೆ, ಸಪೋರ್ಟ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ. ತೊಟ್ಟಿಗೆ ಒಂಜೆಲ್ಯ ಪಾತೆರ, ಸತ್ಯದ ಉಡಲಿಡು ಲೆತ್ತಿನಲ್ಪ ಓಕೊನುನ್ನ ಧರ್ಮ ದೈವಲು ಮಿಜಾರ ಗರಡಿದ ಸತ್ಯಲು.